My journey ಅಂದರೆ ಸಾಕು.
Hi Soma, good morning.
Good morning.
ಏನು ಇವತ್ತು ನಿನಗೆ ನೀನೇ ಮೇಕಪ್ ಮಾಡ್ಕೊತ ಇಜ್ಜ?
ಇವತ್ತು ಆಲ್ರೆಡಿ ಟೈಮ್ 5 ಓ ಕ್ಲಾಕು. ಪಾಪ ಇವತ್ತೆಲ್ಲ ಗಣೇಶ ಹಬ್ಬ, ಯಾವ ಮೇಕಪ್ ಆರ್ಟಿಸ್ಟು ಫ್ರೀ ಇರಲ್ಲ. ಅದಕ್ಕೆ ನಾನೇ ಮೇಕಪ್ ಆರ್ಟಿಸ್ಟ್ ಅಲ್ವಾ? ಅದಕ್ಕೆ ಮೇಕಪ್ ಮಾಡ್ಕೊತಿದ್ದೀನಿ. ಮೆಟರ್ನಿಟಿ ಶೂಟ್ ಇದೆ ನಂದು ಇವತ್ತು.
Wow, super. ಎಲ್ಲಿ ಶೂಟು?
ಎಲ್ಲಿ ಶೂಟು ಮತ್ತು ಯಾವ ಥರ ಶೂಟ್ ಮಾಡ್ತಿದ್ದೀವಿ ಎಲ್ಲ ಶೂಟ್ ಬಂದಮೇಲೆ ರಿವೀಲ್ ಮಾಡ್ತೀನಿ.
ಓಕೆ, ಸೊ ನೋಡಿ, ಬೆಳಗಿನ ಟೈಮ್ ಬಂದು 4:30. ಸೊ ನನ್ನ ಮಗಳು ಎದ್ದು, ಸೊ ಇವತ್ತು ಅವಳಿಗೆ ಅವಳೇ ಸೆಲ್ಫ್ ಮೇಕಪ್ ಮಾಡ್ಕೊತಾ ಇದ್ದಾಳೆ. ಸೊ ಇವತ್ತು ಏನು ಶೂಟ್ ಇರುತ್ತೆ, ಎಲ್ಲಿರುತ್ತೆ, ಏನು ನೋಡೋಣ ಬನ್ನಿ.
ಅವ್ನು ಯಾವ ನಿಂತಾನ್ ಬಿಡು.
ನಾವು ಹೋಗ್ತಾ ಇರೋ ಅಂಥ ಒಂದು ಲೊಕೇಶನ್ ನೋಡಿ ಇದೆ. Full greenery. So ಫೋಟೋಶೂಟ್ಗೆ ತುಂಬ ಚೆನ್ನಾಗಿರುತ್ತೆ. ಹಲೋ, ಇದು 776600.
ಇವಾಗ ಯಾರು?
ನಾನು ಗೀತಾ.
ಗೀತಾ, ಎಲ್ಲಿದ್ಯಾ?
ನೋಡಿದ್ರಾ? ಸೊ ನಾವೆಲ್ಲ ಹೆಂಗ್ ಹೆಂಗ್ ರೀಲ್ಸ್ ಮಾಡ್ಕೊಂಡಿದೀವಿ ಅಂತ ಸೌಮ್ಯ.
ಹೌದಾ? ಯಾವಾಗ ಅಂತ?
ಬೇಬಿ ಶವರ್ ಶೂಟ್ ಅಲ್ಲೇ. ಸೊ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಸೊ ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ. ಮಮ್ಮಿ, ನಾನು ಹೇಳೋದು ಕೇಳಿಸ್ತಲ್ಲ, ಅಲ್ಲಿ ಮೈಕ್ ಬೇರೆ ಹಾಕಿಲ್ಲ, ಹೋಯ್ತು. ಯಾರು ಮಿಸ್ ಮಾಡ್ಕೋಬೇಡಿ, ಯೂಟ್ಯೂಬ್ ಚಾನೆಲ್ನ ನೋಡಿ. Nimma Mane Magalu Pushpa Pushpa Pushpa.
Sanju ಗೀತ ಜೊತೆ ಮೂರು ನಾಯಿಗಳು, ಅದ್ರ ಜೊತೆ ಶೂಟಿಂಗ್ ಸ್ಪಾಟ್ಗಳು, ಅಲ್ಲಿ ಮಗಳು ಶೂಟಿಂಗ್ಗಳು, ಬಸ್ರಿ ಬೈಕ್ಗಳು, ಫೋಟೋಗಳು, ಶೂಟಿಂಗ್ಗಳು.
ಸೊ ನೋಡಿ, ಈ ಕಾರ್ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಫೋಟೋ ಶೂಟ್ ಮಾಡಿಸ್ತಾಳೋ ಗೊತ್ತಿಲ್ಲ ಸೌಮ್ಯ. ಯಜಮಾನರು ನನ್ನ ವೀಡಿಯೋ ಮಾಡ್ತಾಯಿದ್ದಾರೆ, ನಾನು ಅವ್ರ ವೀಡಿಯೋ ಮಾಡ್ತಾಯಿದ್ದೀನಿ. ಎಂತ ಎಂತ? ಸೊ ಇದು ಯಾವ ಲೇಕು? ಹೆಸರುಘಟ್ಟ ಲೇಕಲ್ಲೇ ಇವತ್ತು ಸೌಮ್ಯಗೆ ಸೊ ಬೇಬಿ ಶವರ್ ಶೂಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಸಕ್ಕತ್ತಾಗಿದೆ, ಫೋಟೋ ಶೂಟ್ ಮಾಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ನಮಗೂ ಫೋಟೋಗ್ರಾಫರು ಸರ್, ನಿಮ್ಮ ಹೆಸರು? ಸುಮಂತ್ ಅವರು ರೆಫರ್ ಮಾಡಿದ್ದು. ಬಟ್ ಜಾಗ ಚೆನ್ನಾಗಿದೆ. ಅವರೇ ಫೋಟೋಗ್ರಫಿ ಮಾಡ್ತಾ ಇರೋದು. ಬಟ್ ಈ ಜಾಗ ರೆಫರ್ ಮಾಡಿದ್ದು ಅವರೇ. ಬಟ್ ತುಂಬ ಚೆನ್ನಾಗಿದೆ ಅಂತ. But nice.
Madam, ನಿಮ್ಮ ಲುಕ್ ಫುಲ್ ಡೌನ್ ಆಯಿತು.
ಹೌದಾ? ಸರಿ.
2 1.
ಅವ್ರ್ಗ ಈ ಧನಿಯಾ ಬರುತ್ತಲ್ವಾ, ಆ ಧನಿಯಾನ ರಾತ್ರಿ ಹೊತ್ತು ನೋಡ್ರಿ. ಇಲ್ಲಿ ಅಳಿಯ ಅವ್ರ ಅತ್ತೆ ನಾಷ್ಟ ಮಾಡ್ತಾ ಇದ್ರೆ ಬಿಸಿಲು ಅಂದ್ಬಿಟ್ಟು ಛತ್ರಿ ಹಿಡ್ಕೊಂಡಿರೋದು ನೋಡ್ರಿ. ಏ ನನ್ನ ಮೈ ಇಲ್ಲ ನೋಡ್ರಿ, ಅಳಿಯ ಅತ್ತೆ ನಾಷ್ಟ ಮಾಡ್ತಾ ಇದ್ರೆ ಬಿಸಿಲು ಅಂದ್ಬಿಟ್ಟು ಛತ್ರಿ ಹಿಡ್ಕೊಂಡು ನಿಂತವ್ರೆ. ಬಲಾರೆ ಅಳಿಯ. ನೋಡಿಲಿ ಅಲ್ಲಿ ಮಗಳು ನಿಂತವಳೆ ಬಿಸಿಲಲ್ಲೇ. ಮಗ್ಳಿಗೆ ಹೋಗಿ ಒಂದು ಸ್ವಲ್ಪ ಛತ್ರಿ ಹಿಡೀರಿ ಅಂತ ಅಂದರೆ ಅತ್ತೆ ನಾಷ್ಟ ಮಾಡ್ತವ್ರೆ, ಅತ್ತೆ ಟ್ಯಾನ್ ಆಗ್ಬಿಡ್ತಾರೆ ಅಂತ ಹೇಳ್ತಾವ್ರೆ.
ಅಳಿಯ ಇಲ್ವಾ ಛತ್ರಿ ಹಿಡಕ್ಕೆ ಮಗಳಿಗೆ?
ಸೊ ಇಲ್ಲಿ ಮಗಳಂತೂ ಫುಲ್ ಮಿಂಚಿಂಗೋ ಮಿಂಚಿಂಗು, ಫೋಟೋಶೂಟಲ್ಲೇ ಸಿಕ್ಕಾಪಟ್ಟೆ ಮಿಂಚಿಂಗ್ ಮಾಡ್ತಾವಳೆ. ಹೊಟ್ಟೆ ಹಶ್ವಾಗಿರೋದು ಇಲ್ಲ ಅವಳಿಗೆ, ಏನೂ ಇಲ್ಲ, ಆರಾಮಾಗೆ ಮುಳ್ಗೋಗ್ಬಿಟ್ಟಿದ್ದಾಳೆ ಫೋಟೋಶೂಟಲ್ಲಿ. ನೋಡ್ರಿ, ಸೌಮ್ಯ ಬಂದು ಬೇಬಿ ಶವರ್ ಫೋಟೋ ಶೂಟ್ ಮಾಡಲಿಕ್ಕೆ ಈ ಮೂರು ನಾಯಿ ಮರಿಗಳನ್ನ ಬೇರೆ ಹಿಡ್ಕೊಂಬಂದವಳೆ. ಪಾಪ ಅವು ಅಂಬೋ ಅಂತವೆ.
ಬಿಸಿಲಲ್ಲಿ ಒಣಗಿಸ್ತಾವ್ರೆ.
ಪಾಪಚ್ಚಿ ಪಾಪ ಅವು ಬಿಸ್ಕೆಟ್ ಹಾಕಿದ್ರೆ ತಿಂತಾ ಇಲ್ಲ, ಟಿಫನ್ ಕೊಟ್ಟರು ತಿಂತಾ ಇಲ್ಲ. ಎಷ್ಟು ಕ್ಯೂಟ್ ಆಗಿದೆ. ಅದ್ರೊಳಗೆ ಒಬ್ಳು ಮುದ್ದು ರಾಣಿ ನೋಡ್ರಿ. ಆ ಜುಟ್ಟು ನೋಡ್ರಿ, ಎಷ್ಟು ಚೆನ್ನಾಗಿ ಹಾಕೋರ ಆ ಜುಟ್ಟು, ಸಖತ್ತೈತೆ. ಬಿಸ್ಕೆಟ್ ಹಾಕ್ರೆ ತಿಂತಾನೆ ಇಲ್ಲ ಬೇಬಿ. ನೀನು ಪಾಪ, ನಾಯಿ ಪಾಪ.
ನಿನ್ಗೊಂದು ಪಾಪನು.
ನಿನ್ಗೊಂದು ಪಾಪ. ನೋಡ್ರಿ, ಅವು ನಾಯಿಗಳಂತ ಎಷ್ಟು ಕ್ಯೂಟ್ ಆಗಿದೆ.
ಮಂಜ.
ಮಾಸ್ ಮಂಜ. ಗುರುಜಿ, ಗುರುಜಿ, ಗುರುಜಿ ನಮಸ್ಕಾರ ಗುರುಜಿ.
ಈ ಕಡೆ ಬಂದ್ಬಿಡ್ಲಿ.
ಗುರುಜಿ ನಮಸ್ಕಾರ ಗುರುಜಿ.
ಅಲ್ಲಲ್ಲ, ಈ ಕಡೆ ಬರ್ಲಿ.
ಗುರುಜಿ ಅವರು ಟ್ರೆಡಿಷನಲ್ ಡ್ರೆಸ್, ಗುರುಜಿ ಅವರು ಟ್ರೆಡಿಷನಲ್ ಡ್ರೆಸ್ ಅಲ್ಲಿ ಇದ್ದಾರೆ ಇವತ್ತು.
ಅಲ್ಲಿ ಅದು ಅಲ್ಲೂ ಹೋಗಲ್ಲ.
ಗುರುಜಿ ಜೊತೆ ಒಂದು ಲೈವ್ ಹೋಗೋಣ ಇವತ್ತು ಗುರುಜಿ.
ನೀನು ವಿಡಿಯೋ ಮಾಡ್.
ಸೊ ನೋಡಿ, ನಾವು ಇವತ್ತು ಇಲ್ಲಿ ಲೇಕ್ ಹತ್ರ ಬಂದಿದ್ದೀವಿ ಸೌಮ್ಯ ಶೂಟ್ಗೆ. ಸೊ ಹಾಗೆ ಇಲ್ಲಿ ಟಿಫನ್ ಎಲ್ಲ ಮಾಡ್ಕೊಂಡು ಬಂದಿದ್ವು ಮನೆಯಿಂದ, ಹಾಗೆ ಇಲ್ಲೇ ಟಿಫನ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಬಿಸಿಲು ಶುರುವಾಗ್ತಾ ಇದೆ. ಬೆಳಿಗ್ಗೆನೆ ವೆದರ್ ತುಂಬ ಕೂಲಾಗಿತ್ತು. ಆಮೇಲೆ ನಾನು ನಿಮ್ಮ ಮನೆ ಮಗಳು, ಇವ್ರು ನಿಮ್ಮ ಮನೆ ಅಳಿಯ. ಇನ್ನೇನು ಕತೆ ಕೇಳ್ಬೋದು.
ಇವ್ರು ನಮ್ಮನೆ ಮಗಳು, ಅವ್ರು ನಮ್ಮನೆ ಅಳಿಯ.
ಆಮೇಲೆ
ಇವಳು ನಮ್ಮನೆ ಮಗಳು.
ಅವ್ರು ನಮ್ಮನೆ ಅಳಿಯ, ನಮ್ಮನೆ ಅಳಿಯ.
ಹಾ.
ನೀವು ಅವ್ರ ಮನೆ ಅಳಿಯ.
ನಮ್ಮನೆ ಮೊಮ್ಮಗ ಬತ್ತಾವನೆ.
Coming soon.
ಎಲ್ಲೋದ್ರು ಹೋಗೇ ಬಿಟ್ರು.
ಏನು ಅವ್ರಿಗೂ ಹೊಟ್ಟೆ ಹಸಿರ್ತದೆ.
ಅಷ್ಟೇನಾ? ಏಯ್.
ಹಾಕೊಂಡ್ಲು ಸೌಮ್ಯ. ಸೊ ಮೇಕಪ್ ರೆಡಿ ಆಗ್ತಾ ಇದ್ದಾಳೆ, ಮತ್ತೆ ಮೇಕಪ್ ಮಾಡ್ಕೋತಾವಳೆ. ನಾನೆಲ್ಲ ಎತ್ತಿ ಎತ್ತಿ ಕೊಡ್ತಾ ಇದ್ದೀನಿ. ಯಜಮಾನ್ರು ದೊಡ್ಡ ಛತ್ರಿ ಹಿಡ್ಕೊಬಿಟ್ಟವ್ರೆ, ದೊಡ್ಡ ಛತ್ರಿ. ಅಲ್ಲ, ನಮ್ಮ ಯಜಮಾನ್ರು ನಾನು ಪ್ರೆಗ್ನೆಂಟ್ ಆದಾಗ ನನಗೊಂದು ಈ ಥರ ಬೇಬಿ ಶವರ್ ಫೋಟೋಶೂಟ್. ವಾವ್, ಇದೇನಿದು ಕಾನ್ಸೆಪ್ಟ್?
ಹಾಗೆ ಮಾತಾಡ್ತಾರೆ, ಹಾಗೆ ನಾಯಿ ನೋಡ್ತಾರೆ, ಹಾಗೆ ಚಿನ್ನಿ ನೋಡಿ, ಚಿನ್ನಿ ಆಟಾಡ್ಸಿ ಮೇಡಮ್. ನೋಡಿ, ಹೀಗೆ ಚಿನ್ನಿನ ಹಿಂಗ್ ಇಟ್ಕೊಳ್ಳಿ.
ಇಲ್ಲಿ ನೋಡಪ್ಪ, ಈ ಫೋಟೋಗ್ರಾಫರು ಮಗುನ ಎತ್ಕೊಂಡು ಆಡ್ಸೋ ವಯಸ್ಸಲ್ಲೇ ಆ ನಾಯಿ ಮರಿ ಕೊಟ್ಬಿಟ್ಟವ್ರೆ ನನ್ನ ಮಗಳ ಕೈಲೇ. ಅದ್ ನೋಡ್ರಿ, ಎಷ್ಟು ಚೆನ್ನಾಗಿ ಕೂತೈತೆ ನೋಡ್ರಿ. ಈ ಥರ ಕ್ರಿಯೇಟಿವ್ ಐಡಿಯಾ ಎಲ್ಲ. ಸೊ ನಮ್ಮ ನೋಡಿ, ಈ ಥರ ನಾಯಿನೆಲ್ಲ ಇಟ್ಕೊಂಡು ಐಡಿಯಾ ಮಾಡೋದು. ಸೊ ನಮ್ಮ ಒಂದು ಸುಮಂತ್ ಫೋಟೋಗ್ರಾಫರು. ಸೊ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಫೋಟೋಗ್ರಫಿ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ ಯೂಟ್ಯೂಬಲ್ಲೇ. ಸೊ ನನ್ನ ಮಗಳಂತೂ ತೊಡೆ ಮೇಲೆ ಪಾಪುನ ಇಟ್ಕೊಂಡು ಎಂಜಾಯ್ ಮಾಡೋ ವಯಸ್ಸಲ್ಲೇ ನಾಯಿನ ಇಟ್ಕೊಂಡು ಪಾಪು ಥರ ಆಡಿಸ್ತಾ ಇದ್ದಾಳೆ. ಪಾಪ ಅದು ಗಾಬರಿ ಆಗೋಯ್ತು.
ಹಾಗೆ ಹಾಗೆ ಫುಲ್ ಹಾಗೆ ಆಟ ಆಡ್ತಾರೆ. ಹಾಗೆ ಹಾಗೆ.
ಅದಕ್ಕಂತೂ ಒಂದು ಜುಟ್ಟು ಬೇರೆ ಹಾಕಿಟ್ಬಿಟ್ಟವ್ರ ಆ ನಾಯಿ ಮರಿಗೆ. ಬ ಬ ಬ ಬ. ನೋಡ್ರಿ, ಗುರೂಜಿ ಅವರು, ಯಜಮಾನ್ರು.
ಬಿಡ್ಲ ಆ ಕಡೆ ಅದಕ್ಕೂ ಕುಡಿಸ್ಬಿಡ್ಲ ಆ ಕಡೆ.
ಹಲೋ, ಇದು 776600.
ಇವಾಗ
ಯಾರು?
ನಾನು ಗೀತಾ.
ಗೀತಾ, ಎಲ್ಲಿದ್ಯಾ?
ನೋಡಿದ್ರಾ? ಸೊ ನಾವೆಲ್ಲ ಹೆಂಗ್ ಹೆಂಗ್ ರೀಲ್ಸ್ ಮಾಡ್ಕೊಂಡಿದೀವಿ ಅಂತ ಸೌಮ್ಯ ಬೇಬಿ ಶವರ್ ಶೂಟ್ ಅಲ್ಲೇ.
ಹೌದಾ? ಯಾವಾಗ ಅಂತ?
ಸೊ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಸೊ ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ. ಮಮ್ಮಿ, ನಾನು ಹೇಳೋದ್ ಕೇಳಿಸ್ತಲ್ಲ, ಅಲ್ಲಿ ಮೈಕ್ ಬೇರೆ ಹಾಕಿಲ್ಲ, ಹೋಯ್ತು. ಯಾರು ಮಿಸ್ ಮಾಡ್ಕೋಬೇಡಿ, ಯೂಟ್ಯೂಬ್ ಚಾನೆಲ್ನ ನೋಡಿ. Nimma Mane Magalu Pushpa Pushpa Pushpa.
Sanju ಗೀತಾ ಜೊತೆ ಮೂರು ನಾಯಿಗಳು, ಅದ್ರ ಜೊತೆ ಶೂಟಿಂಗ್ ಸ್ಪಾಟ್ಗಳು, ಅಲ್ಲಿ ಮಗಳು ಶೂಟಿಂಗ್ಗಳು, ಬಸ್ರಿ ಬೈಕ್ಗಳು, ಫೋಟೋಗಳು, ಶೂಟಿಂಗ್ಗಳು.
ನೋಡಿದ್ರಲ್ಲ ನನ್ನ ಮಗಳು ಮೆಟರ್ನಿಟಿ ಶೂಟ್ ಹೇಗಿತ್ತು ಅಂತ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವು ಕಣ್ರಿ. ನಕ್ಕುದು ನಕ್ಕುದ್ವು, ಸಿಕ್ಕಾಪಟ್ಟೆ ಖುಷಿಪಟ್ವು. ಸೊ ನೀವು ಖುಷಿ ಪಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.